Hi hello friends, welcome back to our channel. ಸ್ನೇಹಿತರೆ, ಕಿಚ್ಚ ಸುದೀಪ್ ಹಾಗೂ ಬಿಗ್ ಬಾಸ್ ಅಭಿಮಾನಿಗಳಿಗೆ ಇದು ಸಂತಸದ ಸುದ್ದಿ ಅಂತ ಹೇಳಬಹುದು. ಈ ಬಾರಿಯೂ ಕೂಡ ಬಿಗ್ ಬಾಸ್ ಅನ್ನ ನಿರೂಪಣೆ ಮಾಡಲಿಕ್ಕೆ ಕಿಚ್ಚ ಸುದೀಪ್ ಸಮ್ಮತಿಯನ್ನ ಸೂಚಿಸಿದ್ದಾರೆ. ಅದು ಕೂಡ ಒಬ್ಬ ವ್ಯಕ್ತಿಯ ಕಾರಣಕ್ಕಂತೆ. ಹೌದು, ಸುಷ್ಮಾ ಅವರ ಕಠಿಣ ಪರಿಶ್ರಮ ಕಿಚ್ಚನ ಕಠಿಣ ನಿರ್ಧಾರವನ್ನ ಬದಲಾಗುವಂತೆ ಮಾಡಿದೆ. ಹಾಗಾದ್ರೆ ಯಾರೀ ಸುಷ್ಮಾ? ಅಸಲಿಗೆ ಬಿಗ್ ಬಾಸ್ ಕನ್ನಡಕ್ಕೆ ನಿರೂಪಣೆ ಮಾಡಲಿಕ್ಕೆ ಕಿಚ್ಚ ಒಪ್ಕೊಂಡಿದ್ದಾದ್ರೂ ಹೇಗೆ? ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಕಿಚ್ಚನ ಅಭಿನಯ ಇಷ್ಟ ಅನ್ನೋಂಗಿದ್ರೆ, ಕಿಚ್ಚನ ಆ್ಯಂಕರಿಂಗ್ ಇಷ್ಟ ಅನ್ನೋಂಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸ್ಯಾಂಡಲ್ವುಡ್ನ ಬಾದ್ಶಾ ಕಿಚ್ಚ ಸುದೀಪ್ ಎಲ್ಲರ ಹಾಟ್ ಫೇವ್ರೇಟ್ ಅಂತ ಹೇಳಬಹುದು. ಈಗಲೂ ಕೂಡ ಎಷ್ಟೋ ಹೆಂಗಳಿಯರ ನೆಚ್ಚಿನ ಸರದಾರ. ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ನಿರೂಪಣೆಗೆ ಕಿಚ್ಚ ಸಮ್ಮತಿಯನ್ನು ಸೂಚಿಸಿದ್ದಾರಂತೆ. ಅದು ಕೂಡ ಸುಷ್ಮಾ ಅವರ ಕಠಿಣ ಪರಿಶ್ರಮದ ಪ್ರತಿಫಲವಂತೆ. ಹೌದು, ಈ ಬಗ್ಗೆ ಬಿಗ್ ಬಾಸ್ ಟೀಮ್ ಹಾಗೂ ಕಿಚ್ಚ ಇಬ್ಬರೂ ಸೇರಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ದು, ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಕಿಚ್ಚ ಸುದೀಪ್ ಈ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಕಿಚ್ಚನಿಲ್ದೆ ಬಿಗ್ ಬಾಸ್ ನೋಡಲ್ಲ ಅಂತಿದ್ದಂತಹ ಪ್ರೇಕ್ಷಕರಿಗೆ ಇದು ಸಿಹಿ ಸುದ್ದಿ ಅಂತ ಹೇಳಬಹುದು. ಹೌದು, ಕಿಚ್ಚನ ಮನವೊಲಿಸುವಲ್ಲಿ ಇದೀಗ ಬಿಗ್ ಬಾಸ್ ತಂಡ ಯಶಸ್ವಿಯಾಗಿದ್ದು, ಸುದೀಪ್ ಸುಷ್ಮಾ ಅವರಿಗೋಸ್ಕರ ಆಂಕರಿಂಗ್ ಮಾಡಲಿಕ್ಕೆ ಒಪ್ಕೊಂಡಿದ್ದಾರಂತೆ. ಆದರೆ ಯಾರು ಈ ಸುಷ್ಮಾ ಅಂತ ಎಲ್ಲರೂ ಕೂಡ ತಲೆಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಸುಷ್ಮಾ ಯಾರು ಅನ್ನೋದು ಒಂದಷ್ಟು ಜನರ ಪ್ರಶ್ನೆಯಾದರೆ, ಕಿಚ್ಚನ ಒಪ್ಪಿಗೆ ಇದೀಗ ಮತ್ತೊಂದಷ್ಟು ಜನರಿಗೆ ಸಿಹಿ ಸುದ್ದಿಯಾಗಿದೆ. ಇನ್ನು ಸುಷ್ಮಾ ರಾಜೇಶ್ ಅವರು ಜಿಯೋ ಸ್ಟಾರ್ ಇಂಡಿಯಾದ ಕನ್ನಡ ವ್ಯವಹಾರಗಳ ಮುಖ್ಯಸ್ಥಿಯಾಗಿದ್ದಾರೆ. ಹೌದು, ಈ ಹಿಂದೆ ಡಿಸ್ನಿ ಸ್ಟಾರ್ನಲ್ಲಿ ಎರಡು ದಶಕಗಳ ಕಾಲ ಅಂದರೆ ಇಪ್ಪತ್ತು ವರ್ಷಗಳ ಕಾಲ ವಿವಿಧ ಹುದ್ದೆಗಳನ್ನು ನಿರ್ವಹಿಸಿದ್ರು. ಅಷ್ಟೇ ಅಲ್ಲದೆ ಲೈಫ್ ಓಕೆ ವಾಹಿನಿಯ ಮಾರ್ಕೆಟಿಂಗ್ ಮತ್ತು ಚಾನಲ್ ಸ್ಟ್ರಾಟರ್ಜಿ ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದ್ದಂಥ ಇವರು ಸ್ಟಾರ್ ಉತ್ಸವ್ ವಾಹಿನಿಯ ಬಿಸ್ನೆಸ್ ಹೆಡ್ ಆಗಿ ಮತ್ತು ತೆಲುಗಿನ ಮಾ ವಾಹಿನಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನ್ನಡ ಮತ್ತು ಮರಾಠಿ ಕ್ಲಸ್ಟರ್ ಮುಖ್ಯಸ್ಥರಾಗಿ ವಯಾಕಾಮ್ ಏಟೀನ್ ಸಂಸ್ಥೆಯನ್ನು ಸೇರಿದ್ರು. ಸದ್ಯ ಜಿಯೋ ಸ್ಟಾರ್ ಇಂಡಿಯಾ ಕನ್ನಡ ವ್ಯವಹಾರಗಳ ಮುಖ್ಯಸ್ಥೆಯಾಗಿರ್ತಕ್ಕಂಥ ಸುಷ್ಮಾ ರಾಜೇಶ್ ಇದೀಗ ಕಿಚ್ಚನ ಕಠಿಣ ನಿರ್ಧಾರವನ್ನ ಬದಲಾಗುವಂತೆ ಮಾಡಿದ್ದು, ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿರೂಪಣೆಗೆ ಓಕೆ ಅನಿಸ್ಬಿಟ್ಟಿದ್ದಾರೆ. ಒಟ್ನಲ್ಲಿ ಕಿಚ್ಚನ ಈ ಕಠಿಣ ನಿರ್ಧಾರವನ್ನ ಬದಲಾಯಿಸಿದ ಸುಷ್ಮಾ ಅವರಿಗೆ ಎಲ್ಲರೂ ಕೂಡ thank you ಹೇಳ್ತಿದ್ದಾರೆ. ನಿಮಗೂ ಕೂಡ ಈ ಸುದ್ದಿ ಇಷ್ಟವಾಯ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.